ಎಲ್ಲರಿಗೂ ನನ್ನ ನಮಸ್ಕಾರಗಳು.
ನಮಸ್ಕಾರ ಬುದ್ಧಿ.
ವೇದಿಕೆ ಮೇಲೆ ಆಸೀನಿರುವ
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ವೇದಿಕೆ ಮೇಲೆ ಆಸೀನಿರುವ ಆಸೀನಿರುವ ನಮ್ಮ ನಾಯಕರು, ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ,
ಶಬಾಷ್.
ಹಾ, ಹೇಳು ಹೇಳಪ್ಪ.
ಇನ್ನೊಬ್ಬರು K C V C C ಅಧ್ಯಕ್ಷರು ನಮ್ಮ ನಾಯಕರಾದಂಥ
ರಿಪೀಟ್ ಪ್ಲೀಸ್.
ಇನ್ನೊಬ್ಬರು K C V C C ಅಧ್ಯಕ್ಷರು ನಮ್ಮ ನಾಯಕರಾದಂಥ ಉಪಮುಖ್ಯಮಂತ್ರಿಗಳಾದಂಥ ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ನನ್ನ ಆತ್ಮೀಯ ಸ್ನೇಹಿತರು, ನಮ್ಮ ಪಕ್ಷದ ಮುಖಂಡರು, ಸಚಿವರಾದಂಥ ಸಂತೋಷ್ ಲಾಡ್ ಅವರೇ,
ಲಾಡು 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 ಲಾಡು, ನಮ್ಮೂರ್ ಬೀರದೇವ್ರ ಜಾತ್ರೆ ತಿಂದಿದ್ದ ಲಾಡು. ಲೇ ಲೇ ಲೇ, ಈ ಚೀಲದಾಗ ತುಂಬ್ರಲ್ಲ ತುಂಬ್ರಲ್ಲ.
ಇನ್ನೊಬ್ರು ಆತ್ಮೀಯರು, ನಮ್ಮ ಪಕ್ಷದ ಮುಖಂಡರು, ಮಾಜಿ ಮಂತ್ರಿಗಳು, ಹಾಲಿ ಲೋಕಸಭಾ ಸದಸ್ಯರಾದಂಥ ತುಕಾರಾಮ್ ಅವರೇ, ಹಿರಿಯವರು, ಆತ್ಮೀಯರು, ನಮ್ಮ ಪಕ್ಷದ ಮುಖಂಡರಾದಂಥ ನಸೀರ್ ಅಹಮದ್ ಸಾಹೇಬ್ರೆ,
तेरी माँ की कसम गलती हो गई बा. वो क्या हो गया मालूम है? बच्चों के साथ मिलके थोड़ा खराब गेम हो गई तो अम्मा की कसम है, अब्दुल का उसम है, नेक्स्ट टाइम ऐसा गलती नहीं होता बा.
ಆತ್ಮೀಯ ಆದಂಥ ಶಾಸಕರಾದಂಥ ಗಣೇಶ್ ಅವರೇ,
ಗುದ್ದು ಬಿಡ್ಬೇಕು.
ಇನ್ನೊಬ್ರು ಆತ್ಮೀಯರು ಶಾಸಕರಾದಂಥ ಬಿ ಎಂ ನಾಗರಾಜ್ ಅವರೇ,
ಹಾಯ್ ಪಿಪಿ ಎಂತ ಮಾರರೆ ಇದು ಕನ್ನಡ ಕನ್ನಡ.
ಇನ್ನೊಬ್ರು ಆತ್ಮೀಯ ಆದಂಥ ಮಾಜಿ ಶಾಸಕರಾದಂಥ ಭೀಮಾ ನಾಯಕ್ ಅವರೇ, ಇನ್ನೊಬ್ರು ಆತ್ಮೀಯ ಆದಂಥ ಶಾಸಕರಾದಂಥ ಶ್ರೀ ಡಾಕ್ಟರ್ ಶ್ರೀನಿವಾಸ್ ಅವರೇ,
ಇವೆಲ್ಲ ಮಾಮೂಲು. ಕಂಟ್ರೋಲ್ ಕಂಟ್ರೋಲ್, ಸಮಾಧಾನ ಮಾಡ್ಕೋ.
ಈ ಕಾರ್ಯಕ್ರಮದ
ನಾಲ್ಗೆ ನಾರಲ್ಲಿ ತಿಕ್ಕಿ
ಕೇಂದ್ರ ಬಿಂದು ನನ್ನ ತಂಗಿಯಾದಂಥ ಶಾಸಕಿಯಾದಂಥ ಅನ್ನಪೂರ್ಣ ತುಕಾರಾಮ್ ಅವರೇ,
ಏನಾಗಿದೆ ಇವ್ರಿಗೆ?
ತಲೆ ಕೆಟ್ಟಿದೆ.
ವೇದಿಕೆ ಮೇಲೆ ಆಸೀನಿರುವ ಎಲ್ಲ ನಮ್ಮ ಪಕ್ಷದ ಮುಖಂಡರೇ, ಇಲ್ಲಿ ಆತ್ಮೀಯ ಮಾಧ್ಯಮ ಸ್ನೇಹಿತರೆ, ಇವತ್ತು ಅಭಿನಂದನಾ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ. ಕಾರಣ ಅಂದರೆ ಲೋ ಉಪಚುನಾವಣೆ ಲೋಕ ಚುನಾವ ಚುನಾವಣೆ ಉಪಚುನಾವಣೆಯಲ್ಲಿ ಮೊನ್ನೆ
ಅಯ್ಯೋ ನರ್ಕ ತರ್ಕೊಳಕ್ ಆಗ್ತಿಲ್ಲ ಕಣೇ.
ಅನ್ನಪೂರ್ಣ ತುಕಾರಾಮ್ ಅವರು ತಾವೆಲ್ಲ ಆಶೀರ್ವಾದ ಮಾಡಿ ಗೆಲ್ಸ್ಕೊಟ್ಟಿದ್ದಕ್ಕೆ ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ. ತಮಗೆಲ್ಲ ಸಂಡೂರು ಮತದಾರರಿಗೆ ಕೈ ಜೋಡಿಸಿ ನಾನು ನಮಸ್ಕಾರಗಳನ್ನು ಮಾಡ್ತೀವಿ.
ಸಮಸ್ತ ಕನ್ನಡಿಗರಿಗೂ ನನ್ನ ವಂದನೆಗಳು.
ವಂದನೆಗಳು. ನಾವು ನಿರೀಕ್ಷೆ ಇತ್ತು ಈ ಚುನಾವಣೆ ನಾವು ಗೆಲ್ತೀವಂತ ನಾವು ನಿರೀಕ್ಷೆ ಇತ್ತು. ಆ ನಿರೀಕ್ಷೆ ತಕ್ಕಂಗೆ ನಾವು ಒಂಬತ್ತು ಸಾವಿರದ ನಾನ್ನೂರು ಮತದಲ್ಲಿ ನಾವು ಗೆದ್ದಿದ್ದೀವಿ. ಇನ್ನೂ ಒಂದು ಹತ್ತು ಸಾವಿರ ಜಾಸ್ತಿ ಆಗಬೇಕಾಗಿತ್ತು. ನಾವು ನಿರೀಕ್ಷೆ ಇದ್ದಿದ್ದು ಇಪ್ಪತ್ತು ಸಾವಿರ ಅಂತರದಲ್ಲಿ ಗೆಲ್ತೀವಂತ. ಹಂಗೂ ಜನ ಆಶೀರ್ವಾದ ಮಾಡಿ ಒಂಬತ್ತು ಸಾವಿರದ ನಾನ್ನೂರು ಮತದಲ್ಲಿ ಗೆಲ್ಸ್ಕೊಟ್ಟಿದ್ದಾರೆ.
ಅಣ್ಣ ಒಂದ್ ನಿಮಿಷ.
ತೊಂಡೈಕ್ಳು ಸಾವಾಸ
ಮೂರತ್ತು ಉಪವಾಸ.
ಗೆದ್ದಾದ್ಮೇಲೆ ತುಕಾರಾಮ್ ಅವ್ರ ಬಗ್ಗೆ ನಾನು ಹೆಚ್ಚಾಗಿ ಏನ್ ಹೇಳಗಲ್ಲ, ಏನ್ ಹೇಳಗಲ್ಲ, ಏನ್ ಹೇಳಗಲ್ಲ, ಏನ್ ಹೇಳಗಲ್ಲ. ಸಂತೋಷ್ ಲಾಡ್ ಬಗ್ಗೆ ತಮ್ಗೆ ಗೊತ್ತೇ ಇದೆ. ಸಂತೋಷ್ ಲಾಡ್ ಅವ್ರು ಏನ್ ಕೆಲಸ ಮಾಡಿದ್ದಾರೆ ಎರಡ್ ಸಾವಿರದ ನಾಲ್ಕಿಂದ ಹಿಡ್ಕೊಂಡು ಎರಡ್ ಸಾವಿರದ ಎಂಟುವರೆಗೂ ತಮ್ಗೆಲ್ಲ ಗೊತ್ತಿರೋ, ತಮ್ಗೆಲ್ಲ ಗೊತ್ತಿರೋ, ತಮ್ಗೆಲ್ಲ ಗೊತ್ತಿರೋ.
ನೋಡ್ಲ
ಅಂತ ಅದು ಯಾವನ್ ಅವ್ನ ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಏನ್ಲ?
ಯಪ್ಪ, ಅಚ್ಚ ಕನ್ನಡ ಕಲ.
ಆಮ ಅಂದ್ಕಂಡೆ.
ಆಮೇಲೆ ಅದಕ್ಕಾದ್ಮೇಲೆ ನಾಲ್ಕು ಬಾರಿ ತುಕಾರಾಮ್ ಅವರು ಕೆಲಸ ಮಾಡಿರೋದು ತಮ್ಗೆಲ್ಲ ಗೊತ್ತಿರೋದೇ ವಿಚಾರ.
ನನ್ಗೆ ಅಷ್ಟು ತಿಳುವಳಿಕೆ ಇಲ್ಲಪ್ಪ, ಅಲ್ಪ ಜ್ಞಾನಿಗಳು. ಲೈಟ್ ಹಾಕ್ಬಿಟ್ಟು ಕ್ಯಾಮ್ರಾ ಹಾಕ್ಬಿಟ್ಟು ಪೇಪರ್ ಫೋಟೋ ಬಂದ್ಬಿಟ್ರೆ ನಾವು ಖುಷಿ ಪಡೋ ಜನ.
ಕೆಲಸ ಕಾರಣದಲ್ಲಿ ನಾನು ಹೇಳ್ತಿಲ್ಲ, ತುಕಾರಾಮ್ ಅವರು ಮಾಜಿ ಮಂತ್ರಿಗಳು ಆದರೂ ಅವ್ರ ಕ್ಷೇತ್ರದ ಕೆಲಸ ಅಂದರೆ ಒಬ್ಬ ಪಿ ಒನ್ ಆಗಿ ಬಂದು ಎಲ್ಲ ಸಚಿವರ ಸಂಬಂಧಪಟ್ಟ ಇಲಾಖೆಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದು ನನ್ನ ಕಣ್ಣಾರೆ ನೋಡಿದ್ದೀನಿ.
ಮತ್ತೆ ನೀನ್ ಇರವ, ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡಿ ನಿಂಗೊಂದು ಕಣ್ಣು ಆಪರೇಷನ್ ಮಾಡಿಸ್.
ಈಚೀಚೆಗೆ ಮೂರು ತಿಂಗಳ ಹಿಂದೆ
ಅವಾಗ್ಲೇ ಅದೇನೋ ಹೇಳ್ದಲ್ಲ, ಆ, ತಡಿ ತಡಿ ತಡಿ, ಆ, ಅದು ಆ
ಈಚೀಚೆಗೆ ಈಚೀಚೆಗೆ ಈಚೀಚೆಗೆ
ಅಲ್ಲ.
Correct, correct, correct. You are correct.
M L A ಆಗಿ ಹದಿನೈದು ದಿನದ ಹದಿನೈದು ದಿನಲ್ಲೇ ಫೋನ್ ಮಾಡಿ ಇಷ್ಟು ಕೇಳಬೇಕಾದ್ರೆ ಅವ್ರು ಎಷ್ಟು ತಾಲ್ಲೂಕ್ ಬಗ್ಗೆ ಕಾಲೇಜ್ ಇದೆ ಅಂತ ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ತಾಲ್ಲೂಕ್ ತಾಲ್ಲೂಕ್
ಈ ಕಿವಿಲಿ ಇನ್ನೂ ಏನೇನ್ ಕೇಳಬೇಕಪ್ಪ.
ನಮ್ಮ ಅಕ್ಕ ಅವ್ರು ಫೋನ್ ಮಾಡಿ ನಮ್ಮ ಅಲ್ಪಸಂಖ್ಯಾತರಲ್ಲೂ ಅನುದಾನ ಬೇಕಂತ ಕೇಳಿದ್ರು.
ಸಂತೋಷ.
ಆಮೇಲೆ ಅದಕ್ಕಿಂತ ಹೆಚ್ಚಾಗಿ ನನ್ನ ಮನೆಗಳು ಬೇಕು ಅಂತ ಕೇಳಿದ. ಮನೆಗಳು ಬೇಕು, ಮನೆಗಳು ಬೇಕು, ಮನೆಗಳು ಬೇಕು, ನನ್ನ ಮನೆಗಳು ಆಗ್ಲೇಬೇಕಂತ ಹೇಳ್ಬಿಟ್ಟು ಕುರ್ತಿಗೆ ಒಂದ್ ಸಾವಿರ, ಕುಡ್ದಿ ಇನ್ನು ಇದಕ್ಕೆ ಒಂದ್ ಸಾವಿರ ಮನೆಗಳು ಮಾಡ್ಕೊಂಡು ಬಂದಿದ್ದೀನಿ.
ಈ ನಾದಸ್ವರ ಸೌಂಡ್ಗೆ ಅದೆಷ್ಟು ಜನರು ಭಾಳ ಹಾಳಾಗಿದೆಯೋ ಅಲ್ವಾ ಸರ್?
ಅದು ಐದು ಗ್ಯಾರಂಟಿಗಳು ಕೊಡ್ತೀವಿ. ಚುನಾವಣೆಗಿಂತ ಮುಂಚೆ ನಾವು ಐದು ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ವಿ. ಮನೆ ಮನೆ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ವಿ. ಎರಡು ಸಾವಿರ ಬರ್ತಾ ಇದೆಯಲ್ಲಮ್ಮ, ಕೈ ಹತ್ರ ಯಾರ್ಯಾರು ಬರ್ತಾ ಇದ್ದಿಲ್ಲ ಅಂತ. ಆಮೇಲೆ ಇನ್ನೂರು ಇನ್ನೂರು ಕರೆಂಟ್ ಫ್ರೀ ಬರ್ತಾ ಇದೆ ತಾನೆ. ಇನ್ನೂರು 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 ಇನ್ನೂರು.
ಅಯ್ಯನಿಲ್ಲ, ಯಾವ್ದ ಸ್ಕೂಲಿಂದು? ಯಾವ ಯಾವ ಡೈರೆಕ್ಟರ್ ಕೆಲಸ ಮಾಡಿದಿಲ್ಲ?
ಏನಾರ ಕೊಡಿಸಿ, ಹೆಂಗೋ ದಾರ್ಗೇಶ್ ಇಲ್ಲ ಈಗ.
ಕೊಡ್ತಾ ಇದ್ದೇನೆ.
ಇಲ್ಲ ಅಯ್ಯೋ ಲೋಫರ್.